ಅಮೆರಿಕದಲ್ಲಿ ಡಾಲರ್ ಲೆಕ್ಕದಲ್ಲಿ ದುಡಿದು ಅದರಲ್ಲಿ ಒಂದಷ್ಟು ಪಾಲನ್ನ ಭಾರತದಲ್ಲಿರುವ ಬ್ಯಾಂಕ್ ಖಾತೆಗೆ ಕಳಿಸಿದ್ರೆ ರೂಪಾಯಿ ಲೆಕ್ಕದಲ್ಲಿ ದೊಡ್ಡ ಮೊತ್ತ ಕುಟುಂಬಕ್ಕೆ ಆಸರೆ ಆಗುತ್ತೆ. ಇದು ವಿದೇಶದಲ್ಲಿರೋ ಬಹುತೇಕ ಎಲ್ಲ ಅನಿವಾಸಿ ಭಾರತೀಯರು ಹಾಗೂ ಭಾರತದ ಮೂಲದವರು ಅನುಸರಿಸ್ತಿರೋ ದಾರಿ. ಆದರೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೊಸ ಮಸೂದೆಯ ಮೂಲಕ ವಿದೇಶಿ ವಲಸಿಗರಿಗೆ ಶಾಕ್ ಕೊಡಲು ಮುಂದಾಗಿದ್ದಾರೆ. ಅಮೆರಿಕದಿಂದ ವರ್ಗಾವಣೆಯಾಗುವ ಪ್ರತಿ ಡಾಲರ್ಗೂ ತೆರಿಗೆ ಕಟ್ಟಬೇಕಾಗತ್ತೆ. ಇದು ಹಿಂದಿನಿಂದಲೂ ಇರೋ ಆದಾಯ ತೆರಿಗೆ ಅಲ್ಲ, ಟ್ರಂಪ್ ಹಾಕ್ತಿರೋ ಹೊಸ TAX. ಹೊಸ ಟ್ಯಾಕ್ಸ್ನಿಂದ ಭಾರತೀಯರಿಗೆ ಸಂಕಷ್ಟ. ಏನಿದು ಒನ್ ಬಿಗ್ ಬ್ಯೂಟಿಫುಲ್ ಬಿಲ್? ಅಮೆರಿಕದ ನಾಗರಿಕರು ಅಲ್ಲದವರು, ಅಮೆರಿಕದ ಅಧಿಕೃತ ಪ್ರಜೆ ಆಗಿರದವರಿಗೆ ಈ ಹೊಸ ಮಸೂದೆ ಅನ್ವಯ ಆಗುತ್ತೆ. ಅಂದ್ರೆ ಎಚ್ ಒನ್ ಬಿ ವೀಸಾ ಅಡಿಯಲ್ಲಿ ಅಮೆರಿಕದ ಕಂಪನಿಗಳಲ್ಲಿ ಕೆಲಸ ಮಾಡ್ತಿರೋರು, ಹೆಚ್ ಟು ಎ ವೀಸಾ ಅಡಿಯಲ್ಲಿ ಕೃಷಿ ಸೇರಿದಂತೆ ಇತರ ಕ್ಷೇತ್ರಗಳಲ್ಲಿ ತಾತ್ಕಾಲಿಕ ಕೆಲಸಗಳನ್ನು ಮಾಡ್ತಿರೋದು, ಅಷ್ಟೇ ಅಲ್ಲದೆ ಗ್ರೀನ್ ಕಾರ್ಡ್ ಪಡೆದಿರೋರಿಗೂ ಈ ಹೊಸ ತೆರಿಗೆ ಅನ್ವಯ ಆಗುತ್ತೆ. ಅವರು ಅಮೆರಿಕದಿಂದ ಒಂದೇ ಒಂದು ಡಾಲರ್ ಕಳಿಸಿದ್ರೂ ಕೂಡ ಅದರಲ್ಲಿ ಐದು ಪರ್ಸೆಂಟ್ ವರ್ಗಾವಣೆ ತೆರಿಗೆಯಾಗಿ ಕಡಿತ ಆಗುತ್ತೆ. ಇದರಿಂದಾಗಿ ಭಾರತೀಯ ಮೂಲದವರ ಉಳಿತಾಯಕ್ಕೆ ಪೆಟ್ಟು ಬೀಳಲಿದೆ. ಭಾರತೀಯ ಮೂಲದ ಮೂವತ್ತೆರಡು ಲಕ್ಷ ಜನರು ಸೇರಿದಂತೆ ಅಮೆರಿಕದಲ್ಲಿರೋ ನಲವತ್ತೈದು ಲಕ್ಷ ಭಾರತೀಯರ ಹಣಕಾಸು ಪರಿಸ್ಥಿತಿಯ ಮೇಲೆ ಇದರ ಪರಿಣಾಮ ಬೀರಲಿದೆ. ಮೇ ಹದಿನೆಂಟರಂದು ಅಮೆರಿಕದ ಜನಪ್ರತಿನಿಧಿಗಳ ಸಭೆಯಲ್ಲಿ ಬಜೆಟ್ ಸಮಿತಿಯಿಂದ ಡೊನಾಲ್ಡ್ ಟ್ರಂಪ್ ಅವರ ಒನ್ ಬಿಗ್ ಬ್ಯೂಟಿಫುಲ್ ಬಿಲ್ ಮಸೂದೆಗೆ ಬೆಂಬಲ ಸಿಕ್ಕಿದೆ. ಅಮೆರಿಕದಲ್ಲಿರೋ ವಿದೇಶಿಯರು ಅಥವಾ ಗ್ರೀನ್ ಕಾರ್ಡ್ ಹೊಂದಿರೋರು ತಮ್ಮ ತಾಯ್ನಾಡಿಗೆ ರವಾನಿಸುವ ಹಣಕ್ಕೆ ತೆರಿಗೆ ಹಾಕೋದು ಈ ಮಸೂದೆಯ ಉದ್ದೇಶವಾಗಿದೆ. ಈ ಮಸೂದೆಗೆ ಜನಪ್ರತಿನಿಧಿಗಳ ಸಭೆಯಲ್ಲಿ ಅನುಮೋದನೆ ದೊರೆತು ಕಾಯ್ದೆಯಾಗಿ ಜಾರಿಯಾದರೆ ಡಾಲರ್ ರೂಪದಲ್ಲಿ ಭಾರತಕ್ಕೆ ವರ್ಗಾವಣೆಯಾಗ್ತಿದ್ದ ಕೋಟ್ಯಾಂತರ ಮೊತ್ತದ ಹಣದ ಹರಿವು ಕಡಿಮೆಯಾಗೋ ಸಾಧ್ಯತೆ ಇದೆ. ಅದರಿಂದಾಗಿ ವಿದೇಶಿ ವಿನಿಮಯ ಪ್ರಮಾಣ ಕೂಡ ಕುಸಿತ ಕಾಣಬಹುದು. ಆದರೆ ಇದು ಅಮೆರಿಕದ ಪ್ರಜೆಗಳಿಗೆ ಅನ್ವಯ ಆಗೋದಿಲ್ಲ. ಅವರು ಯಾವುದೇ ದೇಶಕ್ಕೆ ಹಣ ರವಾನೆ ಮಾಡಿದ್ರೂ ಕೂಡ ಐದು ಪರ್ಸೆಂಟ್ ಹೊಸ TAX ಬೀಳೋದಿಲ್ಲ. ಇಡೀ ಜಗತ್ತಿನಲ್ಲೇ ಅತಿ ಹೆಚ್ಚು ಭಾರತೀಯರು ಇರೋದು ಅಮೆರಿಕ ಮತ್ತು ಗಲ್ಫ್ ರಾಷ್ಟ್ರಗಳಲ್ಲಿ. ಅತಿ ಹೆಚ್ಚು ಹಣವು ಭಾರತಕ್ಕೆ ಹರಿದು ಬರ್ತಿರೋದು ಕೂಡ ಅಮೆರಿಕದಿಂದಲೇ. ಅಲ್ಲಿ ದುಡಿದ ದುಡ್ಡಿನಲ್ಲಿ ಒಂದಷ್ಟು ಹಣವನ್ನು ಭಾರತದಲ್ಲಿ ಹೂಡಿಕೆ ಮಾಡೋಕೆ, ಅಮೆರಿಕದಿಂದ ವಾಪಸ್ ಬಂದ ಮೇಲೆ ಬಿಸ್ನೆಸ್ ಮಾಡೋಕೆ, ಇಲ್ಲವೇ ನಿವೃತ್ತಿ ಜೀವನವನ್ನು ಆರಾಮಾಗಿ ತನ್ನೂರಿನಲ್ಲಿ ಸಾಗಿಸೋಕೆ ಅಥವಾ ಭಾರತದಲ್ಲಿರೋ ಕುಟುಂಬಕ್ಕೆ ಜೀವನ ಸಾಗಿಸೋಕೆ ಅನುಕೂಲ ಆಗಲಿ ಅಂತ ಕಳಿಸಲಾಗ್ತಿದೆ. ಹಾಗೆ ಕಳಿಸೋ ಹಣಕ್ಕೆ ಮೂಲದಲ್ಲೇ ಐದು ಪರ್ಸೆಂಟ್ ಹಣ ಕಡಿತ ಆದರೆ ಅದು ಭಾರತೀಯರಿಗೆ ಉಳಿತಾಯದ ಮೂಲಕ್ಕೆ ಪೆಟ್ಟು ಕೊಟ್ಟಂತಾಗುತ್ತೆ. ಅಂದಹಾಗೆ ಒನ್ ಬಿಗ್ ಬ್ಯೂಟಿಫುಲ್ ಬಿಲ್ ವಿದೇಶಿಯರನ್ನೇ ಟಾರ್ಗೆಟ್ ಮಾಡಿ ಮಂಡಿಸಿರೋದಲ್ಲ, ಅಮೆರಿಕನ್ನರ ಆದಾಯದ ಮೇಲಿನ ತೆರಿಗೆ ಕಡಿತಗೊಳಿಸುವ ಹಲವು ಕ್ರಮಗಳಿವೆ. ಹಾಗೆ ಹಿರಿಯ ನಾಗರಿಕರ ಸಾಮಾಜಿಕ ಭದ್ರತೆಗೆ ಅನುಕೂಲ ಆಗುವ ಕ್ರಮಗಳೂ ಇವೆ. ಸುಮಾರು ಮೂವತ್ತು ಸಾವಿರ ಡಾಲರ್ನಿಂದ ಎಂಬತ್ತು ಸಾವಿರ ಡಾಲರ್ ಗಳಿಸುವ ಅಮೆರಿಕನ್ನರು ಕಟ್ಟೋ ತೆರಿಗೆಯಲ್ಲಿ ಹದಿನೈದು ಪರ್ಸೆಂಟ್ ಕಡಿಮೆಯಾಗಲಿದೆ. ಹಾಗೆ ಹದಿನಾಲ್ಕು ಲಕ್ಷ ಅಕ್ರಮ ವಲಸಿಗರಿಗೆ ಸಿಗ್ತಿದ್ದ ಆರೋಗ್ಯ ಸುರಕ್ಷತೆಯ ಸೇವೆಗಳು ರದ್ದಾಗಲಿವೆ. ವಿದೇಶಗಳಿಂದ ಭಾರತಕ್ಕೆ ನೂರು ಬಿಲಿಯನ್ ಡಾಲರ್ಗೂ ಅಧಿಕ ಹಣ. ಭಾರತೀಯರ ಸಂಪಾದನೆಯಲ್ಲಿ ಸಾವಿರಾರು ಕೋಟಿ ರೂಪಾಯಿ ಕಟ್. ಆರ್ಬಿಐನ ವರದಿಗಳ ಪ್ರಕಾರ ಸತತ ಮೂರನೇ ವರ್ಷ ಕೂಡ ವಿದೇಶಗಳಿಂದ ಭಾರತೀಯರು ತವರಿಗೆ ಕಳಿಸಿರೋ ಹಣದ ಮೌಲ್ಯ ನೂರು ಬಿಲಿಯನ್ ಡಾಲರ್ ದಾಟಿದೆ. ಸುಮಾರು ಎಂಟು ಪಾಯಿಂಟ್ ಐದು ಆರು ಲಕ್ಷ ಕೋಟಿ ರೂಪಾಯಿಗೂ ಹೆಚ್ಚು ಹಣ ಭಾರತದೊಳಗೆ ಹರಿದು ಬಂದಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಟ್ಟು ನೂರ ಇಪ್ಪತ್ತೊಂಬತ್ತು ಪಾಯಿಂಟ್ ನಾಲ್ಕು ಬಿಲಿಯನ್ ಡಾಲರ್ ಅಂದರೆ ಸುಮಾರು ಹನ್ನೊಂದು ಪಾಯಿಂಟ್ ಸೊನ್ನೆ ಐದು ಲಕ್ಷ ಕೋಟಿ ರೂಪಾಯಿಗಳನ್ನು ಭಾರತೀಯರು ತಮ್ಮ ಮನೆಯವರಿಗೆ ಕಳಿಸ್ಕೊಟ್ಟಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಒಟ್ಟು ನೂರ ಹದಿನೆಂಟು ಪಾಯಿಂಟ್ ಏಳು ಬಿಲಿಯನ್ ಡಾಲರ್ ವಿದೇಶಗಳಿಂದ ಬಂದಿದ್ದು, ಅದರಲ್ಲಿ ಶೇಕಡ ಇಪ್ಪತ್ತೆಂಟರಷ್ಟು ಅಮೆರಿಕ ಒಂದರಿಂದಲೇ ಬಂದಿದೆ. ಸುಮಾರು ಮೂವತ್ತೆರಡು ಬಿಲಿಯನ್ ಡಾಲರ್ ಅಂದರೆ ಎರಡು ಪಾಯಿಂಟ್ ಏಳು ಮೂರು ಲಕ್ಷ ಕೋಟಿ ರೂಪಾಯಿಯು ಅಮೆರಿಕದಿಂದ ಭಾರತಕ್ಕೆ ವರ್ಗಾವಣೆಯಾಗಿದೆ. ಅಕಸ್ಮಾತ್ ಐದು ಪರ್ಸೆಂಟ್ ತೆರಿಗೆ ಶುರುವಾದರೆ ಸುಮಾರು ಹದಿಮೂರು ಸಾವಿರದ ಆರುನೂರ ಎಂಬತ್ತು ಕೋಟಿ ರೂಪಾಯಿಯು ಮೂಲದಲ್ಲೇ ಕಡಿತ ಆಗುತ್ತೆ. ಒನ್ ಬಿಗ್ ಬ್ಯೂಟಿಫುಲ್ ಬಿಲ್ ಕಾಯ್ದೆ ಜಾರಿಗೆ ಬಂದರೆ ಭಾರತದ ಕರೆನ್ಸಿ ವಿನಿಮಯ ಮಾರುಕಟ್ಟೆಯಲ್ಲಿ ಡಾಲರ್ ಪೂರೈಕೆ ಕೂಡ ಕಡಿಮೆಯಾಗಲಿದೆ. ಇದು ರೂಪಾಯಿ ಮೌಲ್ಯದ ಮೇಲೆ ಹೆಚ್ಚಿನ ಪರಿಣಾಮ ಬೀರೋ ಸಾಧ್ಯತೆಯೂ ಇದೆ. ಡಾಲರ್ ಎದುರು ರೂಪಾಯಿ ಮೌಲ್ಯವು ಶೇಕಡ ಒಂದರಷ್ಟು ಕುಸಿತ ಆಗಬಹುದು. ಅಮೆರಿಕದಲ್ಲಿ ನೆಲೆಸಿರೋ ಲಕ್ಷಾಂತರ ಜನರು ಕಳಿಸ್ತಿರೋ ಹಣದಿಂದಲೇ ಭಾರತದ ಹತ್ತಾರು ರಾಜ್ಯಗಳಲ್ಲಿನ ಲಕ್ಷಾಂತರ ಕುಟುಂಬಗಳು ಬದುಕು ಸಾಗಿಸ್ತಾ ಇವೆ. ಅಮೆರಿಕದಲ್ಲಿ ಆಗುವ ಸಣ್ಣ ಬದಲಾವಣೆ, ಹೊಸ ಕಾಯ್ದೆಗಳು, ನಿಯಮಗಳಲ್ಲಿನ ಬದಲಾವಣೆಗಳು ಕೂಡ ಭಾರತೀಯರ ಮೇಲೆ ಪ್ರಭಾವ ಬೀರುತ್ತೆ. ಇತ್ತೀಚೆಗಷ್ಟೇ ಅಮೆರಿಕದ ರಾಯಭಾರ ಕಚೇರಿಗಳು ಸಹ ಭಾರತೀಯರ ವೀಸಾದ ಬಗ್ಗೆ ಎಚ್ಚರಿಕೆ ಕೊಟ್ಟಿವೆ. ಅವಧಿ ಮೀರಿ ಅಮೆರಿಕದಲ್ಲಿದ್ದರೆ ಮತ್ತೆ ಯಾವತ್ತಿಗೂ ಅಮೆರಿಕಕ್ಕೆ ಹೋಗೋಕೆ ಆಗೋದಿಲ್ಲ ಅಂತ ತಿಳಿಸಿವೆ. ಇನ್ನು ಅಕ್ರಮ ವಲಸಿಗರು ಅಮೆರಿಕದಿಂದ ಗಡಿಪಾರು ಆಗೋಕೆ ಟ್ರಂಪ್ ಆಡಳಿತ ಒಂದು ಸಾವಿರ ಡಾಲರ್ ನೆರವನ್ನು ಘೋಷಿಸಿದೆ. ಈ ಎಲ್ಲದರ ನಡುವೆ ಅಮೆರಿಕದಲ್ಲಿ ಮಂಡನೆಯಾಗ್ತಿರೋ ಹೊಸ ಮಸೂದೆಗಳು, ಕಾರ್ಯಕಾರಿ ಆದೇಶಗಳು ವಿದೇಶಿಯರ ಎದೆ ಬಡಿತವನ್ನ ಹೆಚ್ಚಿಸ್ತಾ ಇವೆ.